ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕುಂಕುಮಾಂಕಿತ ವರ್ಣಾಯ ಕುಂದೇಂದು ಧವಳಾಯ ಚ ವಿಷ್ಣುವಾಹನ ನಮಸ್ತುಭ್ಯಂ ಪಕ್ಷಿರಾಜಾಯ ತೇ ನಮಃ. ಶ್ರೋತೃಗಳಿಗೆ ಶ್ರೀ ಗರುಡ ಪುರಾಣ ಸಾರೋದ್ಧಾರವೆಂಬ ಗ್ರಂಥದ ಪ್ರಥಮ ಅಧ್ಯಾಯಕ್ಕೆ ಸ್ವಾಗತ. ಇದು ಗರುಡ ಪುರಾಣದ ಪ್ರಮುಖ ಭಾಗವಾಗಿದ್ದು, ಸಾಮಾನ್ಯವಾಗಿ ಮನೆಯಲ್ಲಿ ಯಾರಾದರೂ ಹಿರಿಯರು, ಪಂಚತ್ವ ಅಂದರೆ ಹಿರಿಯರು ನಮ್ಮನ್ನು ಬಿಟ್ಟು ಅಗಲಿದಾಗ ಆ ಸಂದರ್ಭದಲ್ಲಿ ಓದುವಂತಹ ಪುಣ್ಯ ಗ್ರಂಥವಾಗಿದೆ. ಇದರ ಪ್ರಥಮ ಅಧ್ಯಾಯದಲ್ಲಿ ಪಾಪಿಗಳ ಐಹಿಕಾಮುಷ್ಮಿಕ ದುಃಖವನ್ನು ವಿಷ್ಣುವು ಗರುಡನಿಗೆ ನಿರೂಪಿಸುತ್ತಿರುವನು. ಭಕ್ತೋಪದೇಶ ನಿರತಂ ಚತುರ್ವರ್ಗ ಫಲಪ್ರದಂ ಸ್ಮರಾಮಿ ಪುಂಡರೀಕಾಕ್ಷಂ ಗರುಡಾರೂಢಮಾದರಾತ್. ಪುರಾಣಕರ್ತರು ಗ್ರಂಥಾದಿಯಲ್ಲಿ ಸರ್ವೋತ್ತಮನಾದ ಶ್ರೀಹರಿಯ ಸ್ಮರಣೆಯನ್ನು ಮಾಡುತ್ತಾರೆ. ಧರ್ಮವೆಂಬ ಅಚಲ ಅಡಿಗಲ್ಲಿನಲ್ಲಿ ನಿಂತ ವೇದಗಳೆಂಬ ಕಾಂಡವುಳ್ಳ, ಪುರಾಣಗಳೆಂಬ ಗೆಲ್ಲುಗಳಿಂದ ತುಂಬಿರುವ, ಯಜ್ಞಗಳೆಂಬ ಹೂವುಳ್ಳ, ಮೋಕ್ಷವೆಂಬ ಹಣ್ಣನ್ನು ಕೊಡುವ ಮಧು ಎಂಬ ದೈತ್ಯ ಸಂಹಾರಕನಾದ ನಾರಾಯಣನೆಂಬ ಮರವು ಅತ್ಯುತ್ಕೃಷ್ಟವಾಗಿದೆ. ಹೇಗೆ ಮರವು ಭೂಮಿಯಲ್ಲಿ ನಿಂತು ಕೊಂಬೆ, ಎಲೆ, ಹೂ ಮುಖಾಂತರವಾಗಿ ಹಣ್ಣನ್ನು ಆಶ್ರಿತರಿಗೆ ಕೊಡುವುದು, ಹಾಗೆಯೇ ಧರ್ಮ ಪ್ರವರ್ತಕನಾದ ನಾರಾಯಣನು ಪುರಾಣಾದಿಗಳ ಮೂಲಕವಾಗಿ ವೇದಗಳ ಅರ್ಥ ಜ್ಞಾನದಿಂದ ಯಜ್ಞಾದಿ ಕರ್ಮಗಳ ಧರ್ಮಗಳ ಮೂಲಕವಾಗಿ ಭಕ್ತಾದಿಗಳಿಗೆ ಮೋಕ್ಷಾದಿ ಪುರುಷಾರ್ಥಗಳನ್ನು ಕೊಡುವನು. ಇವನೇ ಸರ್ವೋತ್ತಮನು. ಶೌನಕಾದಿ ಋಷಿಗಳು ಸರ್ವಜ್ಞನಾದ ಹರಿಯ ಸ್ಥಾನವಾದ ನೈಮಿಷಾರಣ್ಯವೆಂಬ ಪುಣ್ಯಕ್ಷೇತ್ರದಲ್ಲಿ ಮೋಕ್ಷಕ್ಕೋಸ್ಕರವಾಗಿ 1000 ವರ್ಷ ಅಂದರೆ 1000 ದಿನಗಳಲ್ಲಿ ಪೂರೈಸತಕ್ಕ ದೊಡ್ಡ ಯಜ್ಞವನ್ನು ಆರಂಭಿಸಿದರು. ಅವರು ಒಂದು ದಿನ ನಿತ್ಯ ಹೋಮಾದಿಗಳನ್ನು ಮುಗಿಸಿ ಬೆಳಿಗ್ಗೆ ಆಸನಾದಿಗಳನ್ನು ಕೊಟ್ಟು ಸತ್ಕಾರ ಮಾಡಲ್ಪಟ್ಟಂತಹ ಸೂತ ಪುರಾಣಿಕರನ್ನು ಕುರಿತು ಈ ರೀತಿಯಾಗಿ ಪ್ರಶ್ನೆ ಮಾಡಿದರು. ಆ ಋಷಿಗಳು ಹೇಳುತ್ತಾರೆ, ಕೆಲವು ಸೂತ ಪುರಾಣಿಕರೇ, ನಾವು ಪುಣ್ಯಾತ್ಮರು ಹೋಗತಕ್ಕ ಸುಖಕರವಾದ ಅರ್ಚಿರಾದಿ ದೇವಮಾರ್ಗವನ್ನು ನಿಮ್ಮಿಂದ ಕೇಳಿದೆವು. ಈಗ ಪಾಪಿಗಳು ಹೋಗತಕ್ಕ ಭಯಂಕರ ಮಾರ್ಗವನ್ನು ಕೇಳಲು ಬಯಸುತ್ತೇವೆ. ಹಾಗೆಯೇ ಸಂಸಾರದಲ್ಲಿ ಆಗತಕ್ಕ ದುಃಖಗಳನ್ನು, ಅವುಗಳ ನಾಶ ಕಾರಣಗಳನ್ನು, ಮೃತಿ ಹೊಂದಿದ ಮೇಲೆ ಆಗತಕ್ಕ ನಾನಾ ದುಃಖಗಳನ್ನು ಕೇಳಲು ಇಚ್ಛಿಸುತ್ತೇವೆ. ಯಥಾವತ್ತಾಗಿ ಹೇಳಬೇಕು ಎಂದು ಪ್ರಶ್ನಿಸಿದರು.
ಇದಕ್ಕೆ ಉತ್ತರವಾಗಿ ಸೂತ ಪುರಾಣಿಕರು ಹೇಳಲು ಆರಂಭಿಸಿದರು. ಎಲೈ ಋಷಿಗಳಿರ, ಪುಣ್ಯಶಾಲಿಗಳಿಗೆ ಸುಖಕರವಾದ, ಪಾಪಿಗಳಿಗೆ ದುಃಖಕರವಾದುದರಿಂದ ಹೋಗಲಿಕ್ಕೆ ಅಶಕ್ಯವಾದ ಯಮ ಮಾರ್ಗವನ್ನು ವಿವರಿಸಿ ಹೇಳುತ್ತೇನೆ, ಕೇಳಿರಿ. ಇದನ್ನು ನಾನೇ ಸ್ವತಂತ್ರವಾಗಿ ಹೇಳುವುದಲ್ಲ. ಶ್ರೀ ಮಹಾವಿಷ್ಣುವೇ ಕೇಳತಕ್ಕ ಗರುಡನಿಗೆ ಹೇಗೆ ಹೇಳಿದನೋ ಅದೇ ರೀತಿಯಾಗಿ ನಾನು ನಿಮ್ಮ ಸಂಶಯ ಪರಿಹಾರಕ್ಕೋಸ್ಕರ ಅನುವಾದ ಮಾಡುವೆನು. ಒಂದು ದಿನ ವೈಕುಂಠದಲ್ಲಿ ಸುಖವಾಗಿ ಆಸನಾರೂಢನಾಗಿರುವ ಗುರುವಾದ ಶ್ರೀಹರಿಯನ್ನು ಕುರಿತು ವಿನತೆಯ ಮಗನಾದ ಗರುಡನು ಬಹಳ ವಿನಯದಿಂದ ಹೀಗೆಂದು ಹೇಳಿದನು. ನೀವು ಪುಣ್ಯಾತ್ಮರ ನಾನಾ ವಿಧ ಭಕ್ತಿ ಕ್ರಮವನ್ನು, ಅವರಿಗೆ ಆಗುವ ಮುಕ್ತಿಯನ್ನು ತಿಳಿಸಿದಿರಿ. ಈಗ ನಾನು ನಿನ್ನ ದ್ವೇಷಿಗಳಾದ ಪಾಪಿಗಳು ಹೋಗತಕ್ಕ ಭಯವನ್ನು ಉಂಟು ಮಾಡುವ ಯಮಮಾರ್ಗವನ್ನು ಕೇಳಲು ಇಚ್ಛಿಸುತ್ತೇನೆ. ಮನುಷ್ಯರ ನಾಲಿಗೆಯು ಇಚ್ಛಾ ಪ್ರಕಾರ ಚಲಿಸಬಲ್ಲುದು. ಭಗವನ್ನಾಮವು ಹೇಳಲು ಅತಿ ಸುಲಭವಾಗಿದೆ. ಹೀಗಿರುವಾಗಲೂ ಹರಿಕೀರ್ತನೆಯನ್ನು ಮಾಡದೆ ನಾನಾ ಪ್ರಕಾರವಾದ ಕಷ್ಟವನ್ನು ಕೊಡುವ ನರಕವನ್ನು ಹೊಂದುವ ಮನುಷ್ಯರನ್ನು ಕೇಳುವಾಗ ಆಶ್ಚರ್ಯವೆನಿಸುತ್ತದೆ. ಆದುದರಿಂದ ಭಗವತ್ ಕೀರ್ತನೆಯನ್ನು ಮಾಡಿ ಸದ್ಗತಿಯನ್ನು ಹೊಂದಲಿ. ಅದಕ್ಕೋಸ್ಕರವೇ ಪಾಪಿಗಳು ಹೋಗುವ ಯಮ ಮಾರ್ಗದ ದುಃಖವನ್ನು ವಿವರವಾಗಿ ತಿಳಿಸು ಎಂದು ಗರುಡನು ಪ್ರಶ್ನೆ ಮಾಡಿದನು. ಆಗ ಪರಮಾತ್ಮನು, ಯಾವ ನರಕದ ವಾರ್ತೆಯನ್ನು ಕೇಳಿಯೇ ಮನುಷ್ಯನು ಭಯವನ್ನು ಹೊಂದುತ್ತಾನೋ ಅಂಥ ನರಕದ ಮತ್ತು ಯಮಮಾರ್ಗದ ಸ್ವರೂಪವನ್ನು ಹೇಳುತ್ತೇನೆ ಎಂದು ಹೇಳಿದನು. ಯಾರು ಪಾಪಕರ್ಮದಲ್ಲಿ ಆಸಕ್ತರೋ, ಯಾರು ಸ್ವಧರ್ಮವನ್ನು ಮಾಡದೆ ಭೂತಹಿತವನ್ನು ಬಯಸುವುದಿಲ್ಲವೋ, ದುಷ್ಟರ ಸಂಸರ್ಗವನ್ನು ಮಾಡುವರೋ, ನಿರ್ದುಷ್ಟಗಳಾದ ವೇದ ಶಾಸ್ತ್ರ ಪುರಾಣ ಇತಿಹಾಸಗಳಲ್ಲಿ ದ್ವೇಷಿಗಳು, ಸತ್ಸಂಗವಿಲ್ಲದಿರುವವರು, ತಾವೇ ತಾವೆಂಬ ಅಹಂಕಾರವಿರುವವರು, ಯಾರು ಬಂದರೂ ಬಹುಮಾನ ಮಾಡದಿರುವವರು, ಹಣದ ನಿಮಿತ್ತದಿಂದ ಗರ್ವ ಔದ್ದತ್ಯವುಳ್ಳವರು, ನಮಗೆ ಯಾರ ಅಪೇಕ್ಷೆಯೂ ಇಲ್ಲ, ಬೇಕಾದ್ದನ್ನು ಮಾಡಬಲ್ಲೆವು ಮುಂತಾದ ಚಿಂತಾಕ್ರಾಂತರು, ಅಜ್ಞಾನ ಮಮತೆಗಳಿಂದ ತುಂಬಿದವರು, ಸಿಕ್ಕಿದ ಪದಾರ್ಥಗಳನ್ನು ಅನುಭವಿಸುವುದರಲ್ಲಿ ಆಸಕ್ತರು, ಅಂತೂ ದೇವತಾದಿಗಳಿಗೆ ಉಪಯುಕ್ತವಾಗುವ ಸಂಪತ್ತಿಲ್ಲದ ಅಸುರ ಕರ್ಮಗಳನ್ನು ಮಾಡುವ ಅಸುರ ಸ್ವಭಾವದವರು ಯಾರು, ಅವರೆಲ್ಲರೂ ಅತ್ಯಂತ ಮಲದಿಂದ ತುಂಬಿದ ನರಕವನ್ನು ಹೊಂದುತ್ತಾರೆ. ಸಾರವನ್ನು ಹೇಳುವುದಾದರೆ, ಯಾರು ಪರಮಾತ್ಮನ ಜ್ಞಾನವನ್ನು ಸಂಪಾದನೆ ಮಾಡುತ್ತಾರೋ ಅವರು ಸದ್ಗತಿಯನ್ನು ಹೊಂದುವರು. ಪಾಪಿಷ್ಠರು ದುಃಖಪೂರ್ಣವಾದ ಯಮಯಾತನೆಯನ್ನು ಹೊಂದುವರು.
ಪಾಪಿಗಳಿಗೆ ಪರಲೋಕ ದುಃಖ ಮಾತ್ರವಲ್ಲದೆ ಐಹಿಕ ದುಃಖವೂ ಕೂಡ ಬರುತ್ತದೆ. ಅದನ್ನು ವಿವರವಾಗಿ ಹೇಳುತ್ತೇನೆ. ಪಾಪಿಗಳು ಮರಣಾನಂತರದಲ್ಲಿ ನರಕ ಯಾತನೆಯನ್ನು ಅನುಭವಿಸಿ ಕರ್ಮಶೇಷದಿಂದ ಮನುಷ್ಯ ಲೋಕದಲ್ಲಿ ಹುಟ್ಟಿ ಪೂರ್ವಜನ್ಮಾರ್ಜಿತ ಕರ್ಮದಿಂದ ಸುಖ ದುಃಖವನ್ನು ಅನುಭವಿಸಿದ ಮೇಲೆ ಮರಣ ಕಾಲ ಸಮೀಪಿಸಿದಾಗ ಒಂದು ರೋಗವು ಪ್ರಾಪ್ತವಾಗುವುದು. ಮನೋವ್ಯಥೆಯಾದರೂ ಪಾಪ ನಿಮಿತ್ತಕವಾದ ಇಷ್ಟು ದುಃಖವನ್ನು ಅನುಭವಿಸಿದರೂ ಬಹಳ ಕಾಲ ಬದುಕಬೇಕೆಂಬ ಆಸೆಯು ತೀಕ್ಷ್ಣವಾಗಿರುವಾಗಲೇ ಸರ್ಪದಂತೆ ಅಂತ್ಯಕಾಲವು ಒದಗುತ್ತದೆ. ಅದು ಇವನಿಗೆ ಗೊತ್ತಾಗುವುದಿಲ್ಲ. ಆ ಕಾಲದಲ್ಲಿ ಇವನ ಅವಸ್ಥೆಯು ಯಾವ ರೀತಿ ಎಂದರೆ, ವಿಷಯದ ಆಸೆಯು ತುಂಬಾ ಇದ್ದರೂ ತಾನು ಯೌವನ ಕಾಲದಲ್ಲಿ ಯಾರನ್ನು ಪೋಷಣೆ ಮಾಡಿದ್ದಾನೋ ಅವರು ತಿರಸ್ಕಾರ ಬುದ್ಧಿಯಿಂದ ಇವನಿಗೆ ವಾರ್ಧಕ್ಯ ಕಾಲದಲ್ಲಿ ಕೊಡತಕ್ಕ ಆಹಾರವನ್ನು ಮನೆಯನ್ನು ಕಾಯುವ ನಾಯಿಯು ಯಾವ ರೀತಿಯಾಗಿ ತಿನ್ನಬೇಕೋ ಅದೇ ರೀತಿ ಸ್ವೀಕಾರ ಮಾಡುತ್ತಾನೆ. ಇಷ್ಟೇ ಅಲ್ಲ, ಶರೀರ ರೋಗಗಳು ಬೇರೆ, ಅಜೀರ್ಣದಿಂದ ಬಂದ ಕಷ್ಟ ಇನ್ನೊಂದು ಕಡೆ, ಬೇಕಾದ ಪದಾರ್ಥ ಇಲ್ಲದಿದ್ದುದು ಇನ್ನೊಂದು ಚಿಂತೆ, ತನ್ನ ಕೆಲಸವನ್ನು ಮಾಡಲಿಕ್ಕೆ ಪರರ ಅಪೇಕ್ಷೆ. ಈ ರೀತಿಯಾಗಿ ಕಷ್ಟಪಡುತ್ತಾ ಕಾಲವನ್ನು ಕಳೆಯುತ್ತಾನೆ. ಮರಣ ಕಾಲವು ಸಮೀಪಿಸಿತು ಎಂದರೆ ಉಚ್ಛ್ವಾಸ ಕೆಮ್ಮುಗಳ ಕಾಟ, ಅದರಿಂದ ಉಂಟಾದ ಕಣ್ಣಿನ ವಿಕಾರ ನೋಟ, ಗಂಟಲಿನಲ್ಲಿ ಕಫದ ತಿಕ್ಕಾಟ, ಇತರ ಭಯಗಳಿಂದ ಉಂಟಾದ ಹೃದಯದ ಹಾರಾಟ, ಈ ರೀತಿಯಾಗಿ ಮಾತನಾಡಲಿಕ್ಕೂ ಬಾರದ ಗಂಟಲಿನ ಗುರು ಗುರು ಶಬ್ದ. ಇಷ್ಟಾಗುವುದೇ ತಡ, ಅನೇಕ ಮಂದಿ ಬಂಧು ಬಳಗದವರು ಇವನ ಸುತ್ತಮುತ್ತಲೂ ನೆರೆದಿದ್ದರು. ಮಾತನಾಡಲಿಕ್ಕೆ ಪ್ರಯತ್ನ ಪಟ್ಟರೂ ಮಾತನಾಡಲಿಕ್ಕೆ ಆಗದೆ, ತನ್ನ ವೇದನೆಯನ್ನೇ ತನಗೆ ಸಹಿಸಲಾರದೆ, ತಾನು ಹಿಂದೆ ಸಲಹಿದ ಬಂಧುಗಳು ಅಳುತ್ತಿರುವಾಗಲೇ ವ್ಯಕ್ತಿಯು ಮೂರ್ಛಾಕ್ರಾಂತನಾಗುತ್ತಾನೆ. ಆ ಮರಣ ಕಾಲದಲ್ಲಿಯಾದರೂ ಇವನಿಗೆ ಯಮದೂತರ ಪ್ರತ್ಯಕ್ಷ ದರ್ಶನವಾಗುತ್ತದೆ. ಅದು ಆಗುವುದೇ ತಡ, ಇವನಿಗೆ ನಾನು ಎಲ್ಲಿದ್ದೇನೆ, ಏನು ಮಾಡಬೇಕು, ಏನು ಹೇಳಬೇಕು ಎಂದೇ ಗೊತ್ತಾಗುವುದಿಲ್ಲ. ಇವನ ಸಮಸ್ತ ಇಂದ್ರಿಯಗಳು ನಿಶ್ಚೇಷ್ಟಗಳಾಗಿ ಜಡಪ್ರಾಯಗಳಾದ ಬಳಿಕ ಯಮದೂತರಿಂದ ಸೆಳೆಯಲ್ಪಟ್ಟ ಪ್ರಾಣಗಳು ಹೊರಗೆ ಬರುವ ಪ್ರಯತ್ನ ಮಾಡುತ್ತವೆ. ಆ ಕ್ಷಣದಲ್ಲಿ 100 ವಿಷ ಚೇಳುಗಳು ಕಚ್ಚಿದರೆ ಎಷ್ಟು ವೇದನೆಯೋ ಅಷ್ಟು ವೇದನೆಯನ್ನು ಒಂದು ಕಲ್ಪದಂತೆ ತಿಳಿದು ಅನುಭವಿಸುತ್ತಾನೆ.
ಕಫ, ಜೊಲ್ಲು ಮುಂತಾದದ್ದು ಮುಖದಿಂದ ಹೊರಗೆ ಬರುತ್ತದೆ. ಅತ್ಯಂತ ಪಾಪಿಗಳ ಪ್ರಾಣಗಳು ಕೂಡ ಶರೀರದ ಕೆಳದ್ವಾರದಿಂದ ಹೋಗುತ್ತವೆ. ಆ ಕಾಲದಲ್ಲಿ ಬಂದಿರುವ ಭಯವನ್ನು ಉಂಟು ಮಾಡುವ ಕ್ರೂರ ದೃಷ್ಟಿಗಳುಳ್ಳ ಪಾಶದಂಡಗಳನ್ನು ಧರಿಸಿದ ಹಲ್ಲುಗಳಿಂದ ಕಟ ಕಟ ಶಬ್ದ ಮಾಡತಕ್ಕ, ತಲೆಯ ಮೇಲೆ ನೆಟ್ಟಗೆ ತಲೆಕೂದಲುಳ್ಳ, ಕಾಗೆಯಂತೆ ಕಪ್ಪು ಬಣ್ಣವುಳ್ಳ, ದೊಡ್ಡ ಉಗುರುಗಳುಳ್ಳ, ವಿಕಾರ ಸ್ವರೂಪವುಳ್ಳ ಯಮದೂತರನ್ನು ಕಂಡೊಡನೆಯೇ ಭಯದಿಂದ ಗಡಗಡ ನಡುಗುತ್ತಾ ಮಲಮೂತ್ರ ವಿಸರ್ಜನೆಯನ್ನು ಮಾಡುತ್ತಾನೆ. ಅಂಗುಷ್ಟ ಪರಿಮಿತವಾದ ಹೃದಯದಲ್ಲಿರುವ ಜೀವನನ್ನು ಕೂಗುತ್ತಾ ತನ್ನ ಮನೆ ಸೊತ್ತನ್ನು ನೋಡುತ್ತಿರುವ ಹಾಗೆಯೇ ಯಮದೂತರು ಯಾತನಾ ದೇಹಕ್ಕೆ ಪ್ರವೇಶ ಮಾಡಿಸಿ ಪಾಶದಿಂದ ಕುತ್ತಿಗೆಯಲ್ಲಿ ಕಟ್ಟಿ ಅಪರಾಧ ಮಾಡಿದ ಪುರುಷನನ್ನು ರಾಜಭೃತ್ಯರು ಹೇಗೆ ರಾಜನ ಹತ್ತಿರಕ್ಕೆ ಒಯ್ಯುವರು ಹಾಗೆ ಬಹುದೂರ ಎಳೆದುಕೊಂಡು ಹೋಗುತ್ತಾರೆ. ಹೀಗೆ ಎಳೆದುಕೊಂಡು ಹೋಗುವಾಗ ದೂತರು ಬೆದರಿಸುತ್ತಾರೆ ಮತ್ತು ನರಕಗಳ ಹೆಸರುಗಳನ್ನು ಹೇಳಿ ಹೆದರಿಸುತ್ತಾರೆ. ಎಲೋ ಪಾಪಿಯೇ, ಬೇಗನೆ ಬಾ, ನೀನು ಯಮನ ಪಟ್ಟಣಕ್ಕೆ ಹೋಗುತ್ತಿ, ನಿನ್ನನ್ನು ಕುಂಭೀಪಾಕವೇ ಮೊದಲಾದ ನರಕಗಳಿಗೆ ಕೂಡಲೇ ಒಯ್ಯುತ್ತೇವೆ ಎಂಬ ಈ ದೂತರ ಮಾತುಗಳನ್ನು, ಬಂಧು ಮಿತ್ರರ ಕೂಗುಗಳನ್ನು ಕೇಳುತ್ತಾ ದೂತರ ಪೆಟ್ಟುಗಳನ್ನು ತಿನ್ನುತ್ತಾನೆ. ಆ ದೂತರ ಪೆಟ್ಟುಗಳಿಂದ ಅಂಗಗಳ ಭೇದವುಳ್ಳವನಾಗಿ ಬೆದರಿಕೆಗಳಿಂದ ನಡುಗುತ್ತಾ ದಾರಿಯಲ್ಲಿ ನಾಯಿಗಳಿಂದ ಕಚ್ಚಲ್ಪಟ್ಟವನಾಗಿ ಇದಕ್ಕೆಲ್ಲ ಕಾರಣವು ತಾನು ಮಾಡಿದ ಪಾಪವೆಂದು ಭಾವಿಸುತ್ತಾ ಮುಂದೆ ಸಾಗುತ್ತಾನೆ. ಮೇಲಿನಿಂದ ಸೂರ್ಯನ ಬಿಸಿಲು, ಕೆಳಗಿನಿಂದ ಬಿಸಿಯಾದ ಹೊಗೆ, ಸುತ್ತಲೂ ಕಾಡ್ಗಿಚ್ಚು, ತೀವ್ರವಾದ ಗಾಳಿ ಬೀಸುವಿಕೆ, ಬೆನ್ನಿಗೆ ಪೆಟ್ಟು, ವಿಶ್ರಾಂತಿಗೆ ಬೇಕಾದ ಸ್ಥಳವಿಲ್ಲ, ಹಸಿವು ಬಾಯಾರಿಕೆಗಳಿಂದ ಏಳಲಿಕ್ಕೆ ಆಗುವುದಿಲ್ಲ, ನೀರಿಲ್ಲ. ಹೀಗಿದ್ದರೂ ಪೆಟ್ಟಿನ ಬಲದಿಂದ ನಡೆಯುತ್ತಾನೆ. ಈ ಸಂತಾಪಗಳಿಂದ ಬೀಳುತ್ತಾ ಏಳುತ್ತಾ ಮೂರ್ಛಾಕ್ರಾಂತನಾಗಿ ದುಷ್ಟವಾದ ಮೋಹದಿಂದ ಪೀಡಿತನಾಗಿ ಯಮನ ಪಟ್ಟಣವನ್ನು ಸೇರುವನು. ಇಷ್ಟು ಯಮ ಮಾರ್ಗವನ್ನು ಸಾಮಾನ್ಯವಾಗಿ 3 ಮುಹೂರ್ತದಲ್ಲಿಯೂ, ಅಂದರೆ 6 ಘಳಿಗೆಗಳಿಗೆ, ಹಾಗೂ ಅತ್ಯಂತ ಪಾಪಿಗಳಾಗಿದ್ದರೆ 2 ಮುಹೂರ್ತದಲ್ಲಿಯೂ ದಾಟಿಸಿ ಅಲ್ಲಿ ಭಯಂಕರನಾದ ಯಮನನ್ನು ತೋರಿಸಿ ಕ್ರೂರಗಳಾದ ನರಕಗಳನ್ನು ತೋರಿಸುವರು. ಯಮನ ಅಪ್ಪಣೆಯಂತೆ ದೂತರಿಂದ ಕೂಡಿಕೊಂಡು ಪುನಃ ಒಂದು ಮುಹೂರ್ತದಲ್ಲಿ ತನ್ನ ಮನೆಗೆ ಬರುವನು. ಪುನಃ ಈ ಜೀವನು ಆ ದೇಹವನ್ನು ಪ್ರವೇಶಿಸಲು ಇಚ್ಛಿಸುತ್ತಾನೆ, ಆ ತನ್ನ ಹಳೆಯ ದೇಹವನ್ನು ಪ್ರವೇಶಿಸಲು ಇಚ್ಛಿಸುತ್ತಾನೆ. ಆದರೆ ಅವನ ಕಂಠ ಪಾಶವು ಬಿಡುವುದಿಲ್ಲ.
ಹಸಿವು ಬಾಯಾರಿಕೆಯಿಂದ ಪೀಡಿತನಾಗುತ್ತಾನೆ. ಆವಾಗ ಮರಣ ಕಾಲದಲ್ಲಿ ಮಕ್ಕಳು ಮಾಡಿದ ದಾನಗಳಿಂದಲೂ ಪಿಂಡ ದಾನಗಳಿಂದಲೂ ತೃಪ್ತನಾಗುತ್ತಾನೆ. ನಾಸ್ತಿಕರಾದ ಪಾಪಿಗಳಿಗೆ ಅದು ಸರಿಯಾಗಿ ಸಿಕ್ಕುವುದಿಲ್ಲ. ಸಿಕ್ಕಿದರೂ ಹಸಿವು ಬಾಯಾರಿಕೆಗಳು ಹೋಗುವುದಿಲ್ಲ. ಪಿಂಡದಾನವನ್ನು ಮಾಡದಿದ್ದ ಪಕ್ಷದಲ್ಲಿ ಆ ಜೀವರು ಪ್ರೇತರಾಗಿ ಜನವಿಲ್ಲದ ಕಾಡಿನಲ್ಲಿ ಬಹು ದುಃಖವನ್ನು ಹೊಂದಿ ತಿರುಗಾಡುತ್ತಾರೆ. ಎಷ್ಟು ಕಲ್ಪಗಳು ಕಳೆದರೂ ಮಾಡಿದ ಕರ್ಮದ ಫಲವನ್ನು ಅನುಭವಿಸದೆ ಮನುಷ್ಯನಾಗುವುದಿಲ್ಲ. ಆದ್ದರಿಂದ ಅವನಿಗೆ 10 ದಿನಗಳ ಪರ್ಯಂತ ಪಿಂಡಗಳನ್ನು ಕೊಡತಕ್ಕದ್ದು. ಕೊಟ್ಟ ಪಿಂಡಗಳ ಅರ್ಧ ಭಾಗವು ಮೃತನ ಶರೀರವನ್ನು ಉಂಟು ಮಾಡುತ್ತದೆ. ಕಾಲು ಭಾಗವು ಯಮದೂತರಿಗೂ ಉಳಿದ ಕಾಲು ಭಾಗವು ಇವನ ಹಸಿವೆಯ ಪರಿಹಾರಕ್ಕೂ ಸಿಕ್ಕುತ್ತದೆ. ಈ ರೀತಿಯಾಗಿ ಜೀವಿಯ ದೇಹ ಸುಟ್ಟರೂ ಕೂಡ 9 ದಿನಗಳ ಪಿಂಡಗಳಿಂದ ಒಂದು ಮೊಳದ ಶರೀರವನ್ನು ಹೊಂದಿ 10ನೆಯ ದಿನದಲ್ಲಿ ಬಲವನ್ನು ಹೊಂದಿ ದಾರಿಯಲ್ಲಿ ಶುಭಾಶುಭ ಕರ್ಮ ಫಲವನ್ನು ಅನುಭವಿಸುವನು. ಪಿಂಡದಾನದಿಂದ ಶರೀರದ ಉತ್ಪತ್ತಿ ಕ್ರಮ ಹೀಗಿದೆ. 1ನೆಯ ದಿನವನ್ನು ಆರಂಭಿಸಿ ಕ್ರಮದಿಂದ ತಲೆಯು, ಕುತ್ತಿಗೆ ಮತ್ತು ಭುಜಗಳು, ಎದೆ, ಬೆನ್ನು, ಹೊಕ್ಕಳು, ಸೊಂಟ ಮತ್ತು ಗುಹ್ಯೇಂದ್ರಿಯವು, ತೊಡೆ, ಮೊಣಕಾಲು, ಕಾಲುಗಳು ಹೀಗೆ 9 ದಿನಗಳ ಪಿಂಡಗಳಿಂದ ಈ ಅಂಗಾಂಗಗಳು ಹುಟ್ಟುತ್ತವೆ. 10ನೇ ದಿನ ಹಸಿವು ತೃಷೆ ಉಂಟಾಗುತ್ತದೆ. ಈ ರೀತಿಯಾಗಿ ಪಿಂಡದಿಂದ ಉಂಟಾದ ದೇಹವನ್ನು ಹೊಂದಿ ಜೀವನು ಹಸಿವೆಯಿಂದ ಬಳಲಿದವನಾಗಿ 11, 12ನೆಯ ದಿನಗಳಲ್ಲಿ ತನ್ನವರು ಮಾಡಿದ ಶ್ರಾದ್ದಾದಿಗಳಿಂದ ತೃಪ್ತನಾಗುತ್ತಾನೆ. 13ನೆಯ ದಿನದಲ್ಲಿ ಯಮದೂತರಿಂದ ಎಳೆಯಲ್ಪಟ್ಟವನಾಗಿ ಪಾಶದಿಂದ ಬದ್ಧವಾದ ಮಂಗನಂತೆ ಒಬ್ಬನೇ ಹೋಗುತ್ತಾನೆ. ಯಮ ಮಾರ್ಗವಾದರೂ 86,000 ಯೋಜನ ಉದ್ದವಿದೆ. ಯೋಜನ ಎಂದರೆ 12 ಮೈಲಾಗುವುದು. ವೈತರಣಿಯು ಬೇರೆಯೇ ಇದೆ. ಪ್ರತಿಯೊಂದು ದಿನದಲ್ಲಿಯೂ ಕೂಡ 247 ಯೋಜನಗಳನ್ನು ಹಗಲು ರಾತ್ರಿಗಳಲ್ಲಿ ಪ್ರಯಾಣ ಮಾಡುತ್ತಾನೆ. ಇವನು ಒಂದು ವರ್ಷದಲ್ಲಿ 16 ಪಟ್ಟಣಗಳನ್ನು ದಾಟಿ ಯಮನ ಮನೆಯನ್ನು ಸೇರುತ್ತಾನೆ. ಆ 16 ಪಟ್ಟಣಗಳ ಹೆಸರು ಈ ಕ್ರಮದಿಂದ ಇದೆ. ಸೌಮ್ಯ, ಸೌರಿಪುರ, ನಗೇಂದ್ರ ಭವನ, ಗಂಧರ್ವನಗರ, ಶೈಲಾಗಮ, ಕ್ರೌಂಚ, ಕ್ರೂರ, ವಿಚಿತ್ರ ಭವನ, ಬಹ್ವಾಪದ, ದುಃಖದ, ನಾನಾ ಕ್ರಂದಪುರ, ಸುತಪ್ತ ಭವನ, ರೌದ್ರ, ಪಯೋವರ್ಷಣ, ಶೀತಾಢ್ಯ, ಬಹುಭೀತಿ, ಧರ್ಮಭವನ ಎಂಬ 16 ಪಟ್ಟಣಗಳನ್ನು 16 ಮಾಸಿಕ ದಿನಗಳಲ್ಲಿ ಹೊಂದಿ ಮುಂದಿನ ಯಮಪಟ್ಟಣಕ್ಕೆ ಹೋಗುವನು. ಈ ರೀತಿಯಾಗಿ ಪಾಪಿಯಾದವನು ದೂತರಿಂದ ಹಗ್ಗದಿಂದ ಎಳೆಯಲ್ಪಡುತ್ತಾ ಅಯ್ಯೋ ಎಂದು ಬಂಧುವರ್ಗದವರನ್ನು ಕೂಗುತ್ತಾ ತನ್ನ ಕರ್ಮವನ್ನು ಸ್ಮರಿಸುತ್ತಾ ತನ್ನ ಮನೆಯನ್ನು ಬಿಟ್ಟು ಯಮಲೋಕವನ್ನು ಸೇರುವನು. ಇಲ್ಲಿಗೆ ಸಾರೋದ್ಧಾರ ಗರುಡ ಪುರಾಣದಲ್ಲಿ ಪಾಪಿಗಳಿಗೆ ಐಹಿಕವಾದ ದುಃಖಗಳನ್ನು, ಅಂದರೆ ಈ ಲೋಕದಲ್ಲಿ ಬರುವಂತಹ ದುಃಖಗಳು ಹಾಗೂ ಮರಣಕಾಲದಲ್ಲಿ ಉಂಟಾಗುವಂತಹ ದುಃಖಗಳನ್ನು ನಿರೂಪಿಸುವ ಒಂದನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.